ಚಿತ್ರದುರ್ಗದ ಅವೈಜ್ಞಾನಿಕ ಡಿವೈಡರ್ಗಳ ತೆರವು ಕಾರ್ಯವನ್ನು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ವೀಕ್ಷಣೆ ಮಾಡಿದ್ದಾರೆ. ಕಳೆದ ಸರ್ಕಾರದ ವೇಳೆ ನಗರದ ಹಲವು ಕಡೆ ಡಿವೈಡರ್ ನಿರ್ಮಾಣ ಮಾಡಿದ್ದು ಅವೈಜ್ಞಾನಿಕವಾಗಿದ್ದಾಗಿ ಆರೋಪ ಕೇಳಿಬಂದಿತ್ತು. ಇನ್ನು ಕಾಂಗ್ರೆಸ್ ಸರ್ಕಾರ ಹಾಗೂ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಶಾಸಕರಾದ ಮೇಲೆ ಅವೈಜ್ಞಾನಿಕ ಡಿವೈಡರ್ ತೆರವು ಮಾಡುವುದಾಗಿ ಪಣ ತೊಟ್ಟಿದ್ದು ಅದರಂತೆ ಕಳೆದ ರಾತ್ರಿ ತಾನೇ ಖುದ್ದು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ನೇತೃತ್ವದಲ್ಲಿ ಡಿವೈಡರ್ಗಳ ತೆರವು ಕಾರ್ಯಕ್ಕೆ ಚಾಲನೆ ನೀಡಿದ್ದು ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ನಗರದ ಗಾಂಧಿ ವೃತ್ತದ ಬಳಿ ಬಂದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಡಿವೈಡರ್ ತೆರವು ಕಾರ್ಯ ವೀಕ್ಷಣೆ ಮಾಡಿ ನಂತರ ಅವರು ಮಾತನಾಡಿದ್ದು, ಚುನಾವಣೆ ವೇಳೆಯಲ್ಲಿ ಡಿವೈಡರ್ ಒಡೆಯುವುದಾಗಿ ಜನರಿಗೆ ಮಾತು ಕೊಟ್ಟಿದ್ದು ಅದರಂತೆ ಒಡೆದಿದ್ದೇವೆ. ಇನ್ನು ಅಧಿವೇಶನದಲ್ಲೂ ಕೂಡ ಈ ಬಗ್ಗೆ ಚರ್ಚೆ ಮಾಡಿದ್ದೆ. ಮುಖ್ಯಮಂತ್ರಿಗಳು ಮಾಹಿತಿ ಪಡೆದು ಮೊದಲ ಹಂತದಲ್ಲಿ ನಗರದ ಆರು ಜಾಗದಲ್ಲಿ ಡಿವೈಡರ್ ಒಡೆಯಲು ಆದೇಶ ಕೊಟ್ಟಿದ್ದು ಅದರಂತೆ ಚಾಲನೆ ಕೊಟ್ಟಿದ್ದೇವೆ. ಇನ್ನು ಅವಶ್ಯಕತೆಗೆ ತಕ್ಕಂತೆ ಹೆಚ್ಚು ಹಾಗೂ ಕಡಿಮೆ ಒಡೆಯಲು ಆದೇಶ ಆಗಿದ್ದು ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಡಿವೈಡರ್ ಒಡೆಯಲು ಚಾಲನೆ ಕೊಟ್ಟಿದ್ದೇವೆ. ಇನ್ನು ನಮ್ಮ ಸರ್ಕಾರ ಸದಾ ಸಾರ್ವಜನಿಕರ ಸಹಕಾರಕ್ಕಾಗಿ ಅವರ ಅನಾನುಕೂಲ ತಡೆಯಲು ಕ್ರಮ ತೆಗೆದುಕೊಂಡಿದ್ದಾಗಿ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ.
ಸರ್, ಇದು ಚುನಾವಣೆಯಲ್ಲೂ ಕೂಡ ನಾವು ಕ್ಷೇತ್ರದ ಜನತೆಗೆ ಒಂದು ಮಾತು ಕೊಟ್ಟಿದ್ವಿ, ಈ ಡಿವೈಡರ್ಗಳನ್ನ ಒಡೆದೇ ಹೊಡಿತೀವಿ ಅಂತ. ಇವತ್ತು ಅಧಿವೇಶನದಲ್ಲಿ ಒಂದು ಪ್ರಶ್ನೆ ಮಾಡಿರುವಂಥದ್ದಾಗಿತ್ತು. ಪ್ರಶ್ನೆಯ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಪೂರ್ಣವಾದ ಡೀಟೇಲ್ನ ತರಿಸ್ಕೊಂಡ್ರು. ತರಿಸ್ಕೊಂಡಿದ್ದ ನಂತರ ಈಗ ಮೊದಲ ಹಂತದಲ್ಲಿ ಆರು ಜಾಗದಲ್ಲಿ ಈಗ ಒಡೆಯೋದಕ್ಕೆ ಅಂತ ವ್ಯವಸ್ಥೆ ಆಗಿದೆ, ಆರ್ಡರ್ ಆಗಿದೆ. ಈಗ ಆರು ಜಾಗದಲ್ಲಿ ಈಗ ಒಡೆಯುವಂಥ ಕಾರ್ಯ ನಿನ್ನೆ ರಾತ್ರಿಯಿಂದ ಶುರು ಮಾಡಿದ್ದೀವಿ ಸರ್. ಮೊದಲನೇದು ಇದು ದರ್ಗಾ, ಇದು ಸರ್ಕಲ್ದೊಂದು. ಎರಡನೇದು ಆರ್ ಟಿ ಒ ಆಫೀಸ್ ಹತ್ರ Madakari circle, J C R forest office ಮುಂದೆ ಗಾಯತ್ರಿ ಸರ್ಕಲ್ ಒಂದು, ಆಮೇಲೆ ನಮ್ಮ ಅದೇ ಮದಕರಿ ಸರ್ಕಲ್ ತಾನೇ ಅದು, ಹ್ಮ್ ಸರ್, ಈಗ ಕೆಲವು ಕಡೆ ಈಗ ಇದು ಪೂರ್ಣವಾಗಿ ಹೊಡಿಬೇಕು ಅನ್ನೋದಾಗಿದೆ. ಆರ್ ಟಿ ಒ ಆಫೀಸ್ ಹತ್ರ ಐವತ್ತಡಿ ಮಾತ್ರ ಹೊಡಿಬೇಕು ಅನ್ನುವಂಥದ್ದಾಗಿದೆ. ಈ ರೀತಿ ಎಲ್ಲಿ ಅವಶ್ಯಕತೆ ಇದೆ, ಈಗ ಡಿವೈಡರ್ ಮಾಡಿಬಿಟ್ಟಿದ್ದಾರೆ, ಮಾಡಿರೋದನ್ನ ಪೂರ್ಣವಾಗಿ ತೆಗಿಯೋ ಕಡೆ ಪೂರ್ಣವಾಗಿ ತೆಗಿತಾ ಇರೋದು ಮತ್ತು ಎಲ್ಲಿ ಜನತೆಗೆ ಅನುಕೂಲ ಆಗೋ ರೀತಿಯಲ್ಲಿ ಓಪನ್ ಮಾಡಬೇಕು ಆ ಜಾಗದಲ್ಲಿ ಅಷ್ಟು ಮಾತ್ರ ಓಪನ್ ಮಾಡುವಂಥ ಕೆಲಸ ನಡೀತಾ ಇದೆ.
ಇದು
ಇದಕ್ಕಿನ್ನು ಯಾವುದು ಹೊಸದಾಗಿ ಏನೋ ಟೆಂಡರ್ ಕರೆದಿಲ್ಲ ಸರ್. ಅದ್ರ ಬಗ್ಗೆ ಪಿ ಡಬ್ಲ್ಯೂ ಡಿನವರು ಯೋಚನೆ ಮಾಡಿ ಇದು ಮಾಡ್ತಾರೆ ಸರ್.
ಸರ್. ಇದೆಲ್ಲ ಇಲಾಖೆ
ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಒಲಿ- ಹೊಡಿತಾ ಇದ್ದಾರೆ ಸರ್. ಇನ್ನು ಅದರ ಬಗ್ಗೆ ನನಗೆ ಪೂರ್ಣವಾದ ಮಾಹಿತಿ ಇಲ್ಲ. ಜನತೆಗೆ ಏನು ಅನಾನುಕೂಲ ಆಗ್ತಾ ಇತ್ತು ಅದು ಅನುಕೂಲ ಮಾಡಿಕೊಡೋ ಕಡೆ ಮಾತ್ರ ಗಮನ ಹರಿಸಿದ್ದೀವಿ. ಈಗ ಅದ್ರ ಬಗ್ಗೆ ಇನ್ನೂ ಪೂರ್ಣವಾದ ಮಾಹಿತಿ ಇಲ್ಲ ಸರ್.
ಯೋಜನೆ ಇಲ್ಲ, ಏನು ಅವೈಜ್ಞಾನಿಕ ಡಿವೈಡರ್.
ಸರ್, ಈಗ ಮುಂದಿನ ದಿನಗಳಲ್ಲಿ ಅದು ಏನು ಕ್ರಮ ಆಗಬೇಕು ಅದು ಕ್ರಮ ಆಗುತ್ತೆ.